ಹೊಸ ಟೆಂಡರ್ನಿಂದಾಗಿ ನಮಗೆ ಅನ್ಯಾಯ ಆಗುತ್ತಿದೆ, ಟೆಂಡರ್ ಪ್ರಕ್ರಿಯೆಯಲ್ಲಿ ಬದಲಾವಣೆ ಮಾಡಬೇಕು ಎಂದು ಆಗ್ರಹಿಸಿ ನಗರದ ಎಚ್ಪಿಸಿಎಲ್ ಬಳಿ ಲಾರಿ ಚಾಲಕರು ಇಂದು ಮುಷ್ಕರ ಹಮ್ಮಿಕೊಂಡಿದ್ರು. ಬಳಿಕ ಶಾಸಕ ಸ್ವರೂಪ್ ಅವರ ಮನವೊಲಿಸಿ ಮುಷ್ಕರ ವಾಪಸ್ ಪಡೆಯುವಲ್ಲಿ ಯಶಸ್ವಿಯಾದರು. ಹೊಸ ಟೆಂಡರ್ ಪ್ರಕ್ರಿಯೆಯಿಂದ ಪ್ರಸ್ತುತ ಚಾಲ್ತಿಯಲ್ಲಿರುವ ಲಾರಿ ಮಾಲೀಕರಿಗೆ ಹಾಗೂ ಚಾಲಕರಿಗೆ ಅನ್ಯಾಯವಾಗುತ್ತಿದೆ, ಕೂಡಲೇ ಇದನ್ನ ಸರಿಪಡಿಸಿ ನ್ಯಾಯ ಒದಗಿಸಬೇಕು ಎಂಬುದು ಲಾರಿ ಚಾಲಕರ ಒತ್ತಾಯವಾಗಿತ್ತು. ಲಾರಿ ಚಾಲಕರ ಮನವೊಲಿಸಿ ಬಳಿಕ ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಎಚ್ಪಿಸಿಎಲ್ಗೆ ಸಂಬಂಧಪಟ್ಟಂತೆ ಲಾರಿ ಚಾಲಕರು ಹಾಗೂ ಮಾಲೀಕರು ಟೆಂಡರ್ ಪ್ರಕ್ರಿಯೆಯಲ್ಲಿ ಕೆಲವು ಸಮಸ್ಯೆಗಳಾಗಿದೆ ಎಂದು ಮುಷ್ಕರ ಹಮ್ಮಿಕೊಂಡಿದ್ರು. ಕಳೆದ ವರ್ಷವಷ್ಟೇ ಕರೆದಿದ್ದ ಟೆಂಡರ್ನಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಾಗಿವೆ ಎಂಬ ಕಾರಣಕ್ಕೆ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸ ಟೆಂಡರ್ ಕರೆಯಲು ಮುಂದಾಗಿದ್ರು. ಇದರ ಬಗ್ಗೆ ಈಗಷ್ಟೇ ಸಭೆ ಮಾಡಿ ಅಧಿಕಾರಿಗಳ ಜೊತೆ ಚರ್ಚಿಸಲಾಗಿದೆ. ನಾಳೆ ಬೆಂಗಳೂರಿನಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಆಗಮಿಸಲಿದ್ದು, ಅವರೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು.
ಸಿ ಎಲ್ ಅಲ್ಲಿ ಏನಿವತ್ತು ಎಲ್ಲ ನಮ್ಮ ಟ್ಯಾಂಕರ್ ಮಾಲೀಕರು ಮತ್ತು ಚಾಲಕರು ಎಲ್ಲರೂ ಸೇರಿ ಇವತ್ತು ಮುಷ್ಕರವನ್ನು ಏರ್ಪಡಿಸಿ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಬಂದು ಅವರ ಕಷ್ಟವನ್ನು ಕೂಡ ಆಲಿಸಿ ಏನು ಚಿಕ್ಕ ಪುಟ್ಟ ಸಮಸ್ಯೆಗಳೇನಾಗಿದೆ ಎಚ್ ಪಿ ಸಿ ಎಲ್ ಮತ್ತು ಕಂಪ್ನಿಯಿಂದ ಮತ್ತು ನಮ್ಮ ಟ್ಯಾಂಕರ್ನ ಟ್ಯಾಂಕರ್ ಓನರ್ಗೆ ಇದೆಲ್ಲ ಕೂತು ಒಂದು ಚರ್ಚೆಯನ್ನು ಕೂಡ ಮಾಡಿದೀವಿ. ನಾಳೆ ಸಂಬಂಧಪಟ್ಟ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಬೆಂಗಳೂರಿಂದ ಬರ್ತಾರೆ. ಏನು ಇವ್ರಿಗೆ ಕಷ್ಟಗಳ ಇದಾಗಿದೆ ಅದನ್ನೆಲ್ಲ ಕೂಡ ಬಗೆಹರಿಸುವಂತ ಕೆಲಸನ ನಾವು ನಾಳೆ ಎಲ್ಲರೂ ಕೂಡ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದು ಮುಷ್ಕರನ್ನು ಕೂಡ ಹಿಂದೆ ಪಡೆದಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಟ್ಯಾಂಕರ್ ಮಾಲೀಕರು ಮತ್ತು ಚಾಲಕರ ಪರವಾಗಿ ನಾನು ಕೂಡ ಒಬ್ಬ ಶಾಸಕನೇ ವೈಯಕ್ತಿಕವಾಗಿ ಬಂದು ಮತ್ತು ಕುಮಾರಣ್ಣ ನಮ್ಮ ಕೇಂದ್ರ ಮಂತ್ರಿ ಕುಮಾರಣ್ಣ ಹತ್ರ ಕೂಡ ಚರ್ಚೆ ಮಾಡಿ ಏನು ಯಾವ ರೀತಿ ಬಗೆಹರಿಸಬಹುದು ಆ ನಿಟ್ಟಿನಲ್ಲಿ ಎಲ್ಲ ಬಗೆಹರಿಸುವಂತ ಕೆಲಸನ ಮಾಡ್ತೀವಿ.
ಏನು ಪ್ರಮುಖ ಬೇಡಿಕೆ ಏನು ಸರ್ ಇವ್ರದ್ದು?
ಏನಿಲ್ಲ, ಇಲ್ಲಿ ನಮ್ಮ ಟೆಂಡರ್ ಏನು ಕಳೆದ ವರ್ಷದ ಟೆಂಡರ್ ಮುಗಿದು ಈಗ ಹೊಸದಾಗಿ ಟೆಂಡರ್ ಅಂತ ಕರೆದಿದ್ರು. ಎಲ್ಲೊಂದ್ ಕಡೆ ಕೆಲವು ಚಿಕ್ಕ ಪುಟ್ಟ ವ್ಯತ್ಯಾಸದಿಂದ ಟೆಂಡರ್ನ ಕ್ಯಾನ್ಸಲ್ ಮಾಡೋಂಥ ಕೆಲಸ ಮಾಡ್ತಾರೆ. ಅದ್ರಲ್ಲಿ ಒಂದ್ ಕಡೆ ಚಾಲಕರು ಮತ್ತು ಏನ್ ಮಾಲೀಕರು, ಟ್ಯಾಂಕರ್ ಮಾಲೀಕರು ಹೊಸದಾಗಿ ಟ್ಯಾಂಕರ್ನ ಒಂದು.